ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ಯಶ್ ತಾಯಿ ಸೈಟ್ ಒತ್ತುವರಿ ಮಾಡಿದ್ದಾರೆಂಬ ಆರೋಪ ಪ್ರಕರಣ. ಯಶ್ ತಾಯಿ ಮತ್ತು ಜಿಪಿಎ ಹೋಲ್ಡರ್ ದೇವರಾಜು ನಡುವೆ ವಾಗ್ವಾದ. ಈ ಹಿಂದೆ ಕಾಂಪೌಂಡ್ ತೆರವು ಮಾಡಿದ್ದ ದೇವರಾಜ್ ಈಗ ಮತ್ತೆ ಕಾಂಪೌಂಡ್ ಹಾಕಲು ಮುಂದಾಗಿದ್ದ ಯಶ್ ತಾಯಿ ಪುಷ್ಪ ಅಕ್ರಮ ಪ್ರವೇಶಿಸಿದ್ದಾನೆ ಎಂದು ದೇವರಾಜ್ ವಿರುದ್ಧ ಯಶ್ ತಾಯಿ ಆಕ್ರೋಶ. ಅಂಗಡಿಯಲ್ಲಿ ಸಾವಿರ ಸಾವಿರ ದಿನಸಿ ವಸ್ತು ಖರೀದಿ ಮಾಡಿ ಕಳ್ಳಾಟ. ನಾಲ್ಕೂವರೆ ಸಾವಿರ ದಿನಸಿ ವಸ್ತು ಖರೀದಿ ಮಾಡಿ ಗೂಗಲ್ ಪೇ ಆಗಿದೆ ಎಂದು ತೋರಿಸಿ ಎಸ್ಕೇಪ್. ಹಾಸನದ ಬೋನಹಳ್ಳಿ ಬೈಪಾಸ್ನಲ್ಲಿರೋ ಲಕ್ಷ್ಮೀದೇವಿರಮ್ಮ ಎಂಬ ಅಂಗಡಿಯಲ್ಲಿ ಘಟನೆ. ಕಾಡಾನೆಗಳು ಬರುತ್ತಿರುವುದನ್ನ ಸರಿಯಾಗಿ ಗಮನಿಸದೆ ಎರಡು ಕಾಡಾನೆಗಳ ನಡುವೆ ಸಿಲುಕಿದ ಸವಾರರು. ತಪ್ಪಿಸಿಕೊಂಡು ಬಂದ ರೋಚಕ ದೃಶ್ಯ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ಬೇಲೂರು ತಾಲೂಕಿನ ಅರೆಹಳ್ಳಿ ಮುಖ್ಯ ರಸ್ತೆಯಲ್ಲಿ ಘಟನೆ.
ಸ್ಯಾಂಡಲ್ವುಡ್ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಅವರ ಮನೆ ಪಕ್ಕದ ನಿವೇಶನದ ಮಾಲೀಕತ್ವ ವಿಚಾರವಾಗಿ ಇಂದು ವಿದ್ಯಾನಗರದಲ್ಲಿ ತೀವ್ರ ವಾಗ್ವಾದ ನಡೆದಿದೆ.
ಪುಷ್ಪ ಜಿಪಿಎ ಹೋಲ್ಡರ್ ದೇವರಾಜು ನಡುವೆ ತೀವ್ರ ಚಟಾಪಟೆ. ಸ್ಯಾಂಡಲ್ವುಡ್ನ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಅವರು ವಾಸಿಸುವ ನಗರದ ವಿದ್ಯಾನಗರ ಬಡಾವಣೆಯಲ್ಲಿರುವ ಮನೆ ಸಮೀಪದ ನಿವೇಶನದ ಮಾಲೀಕತ್ವ ವಿಚಾರವಾಗಿ ಇಂದು ತೀವ್ರ ಜಟಾಪಟಿ ನಡೆದ ಘಟನೆ ಸ್ಥಳೀಯರಲ್ಲಿ ಚರ್ಚೆಗೆ ಕಾರಣವಾಗಿದೆ. ಹಾಸನದ ವಿದ್ಯಾನಗರ ಬಡಾವಣೆಯಲ್ಲಿನ ನಿವೇಶನದ ಬಳಿ ಪುಷ್ಪ ಅವರು ಆಗಮಿಸಿದ ವೇಳೆ ನಿವೇಶನದ ಜಿಪಿಎ ಹೋಲ್ಡರ್ ದೇವರಾಜು ಕೂಡ ಸ್ಥಳಕ್ಕೆ ಬಂದಿದ್ದರು. ಈ ಸಂದರ್ಭದಲ್ಲಿ ನಿವೇಶನದ ಮಾಲೀಕತ್ವಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ತೋರಿಸುವಂತೆ ಪುಷ್ಪ ಅವರು ದೇವರಾಜು ಅವರನ್ನ ಪ್ರಶ್ನಿಸಿದರು. ಮೊದಲು ದಾಖಲೆಗಳನ್ನು ತೋರಿಸಿ ಎಂದು ಪುಷ್ಪ ಒತ್ತಾಯಿಸಿದಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ಆರಂಭವಾಯಿತು. ಈ ವೇಳೆ ಪುಷ್ಪ, ನಾನು ಸೆಲೆಬ್ರಿಟಿ ತಾಯಿ ಅಂತ ಇಲ್ಲಿಗೆ ಬಂದಿಲ್ಲ, ನಾನು ಇಲ್ಲಿ ಹುಟ್ಟಿ ಬೆಳೆದವಳು ಎಂದು ಸ್ಪಷ್ಟಪಡಿಸಿದ್ದು, ಇನ್ನು ಮುಂದೆ ನಿವೇಶನದೊಳಗೆ ಕಾಲಿಡಬೇಡಿ ಎಂದು ಎಚ್ಚರಿಕೆ ನೀಡಿದರು.
ಅಲ್ಲ, ನೀನು ನೀನು ಹೋದ್ಮೇಲೆ ನಾನು ಅಲ್ಲ, ನೋಟಿಸ್ ಹಂಚಿದ್ ಯಾರು?
ನಾನು ಕೋರ್ಟಲ್ಲಿ ನಂದು ಆಯ್ತು ಬಂದೆ.
ನೀನ್ ಹಂಚ ಆಮೇಲೆ ನಾವು ಹೋಗ್ಲಿ ಬಿಡಿ.
ನಾನೇ ಅಂಟಿದ್ದು, ನಾನೇ ಅಂಟಿದ್ದು. ಹೌದು.
ಮತ್ತೆ ಯಾಕೆ ಹೋದ್ವಿ?
ಯಾವಾಗ ಹೋಯ್ತು ನೀವು?
ಯಾವಾಗ ನೀನ್ ಹೋದ್ಮೇಲೆ ನಾವು ಹೋದ್ವಿ.
ಈಗ ಇತ್ತೀಚೆಗೆ ಹೋಯ್ತೀರಿ ನೀವು, ಇತ್ತೀಚೆಗೆ ಹೋಯ್ತೀರಿ ಮೇಡಮ್.
ಇತ್ತೀಚೆಗೆ ನೀನು ಹೊಡೆದಾಕಿದ್ದಕ್ಕೆ ಡೆಮಾಲಿಷನ್, ಇದು ಡಿಫಾರ್ಮೇಶನ್ ಕೇಸ್ ಹೋಗಿದ್ದೀನಿ.
ನ್ಯಾಯಾಲಯಕ್ಕೆ ನೀವು ಉಲ್ಲಂಘನೆ ಮಾಡಿದ್ರಿ ಮೇಡಮ್.
ಹೌದಾ? ನೀನ್ ನೋಡಿದ್ಯಾ? ನೀನ್ ನೋಡಿದ್ಯಾ?
ನೀವು ಬಂದಿಲ್ವಲ್ಲ ಮೇಡಮ್, ನೀವು ಬಂದಿಲ್ವಲ್ಲ ಮೇಡಮ್.
ನೀನ್ ಎಷ್ಟ್ ಕೋಟಿ ಕೊಟ್ಟು ತಗೊಂಡಿದ್ಯಾ? ನೀನ್ ಎಷ್ಟ್ ಕೋಟಿ ಕೊಟ್ಟು ತಗೊಂಡಿದ್ಯಾ ಗೊತ್ತಾಯ್ತಾ?
ಹೋಗ್ರಿ ಆ ಕಡೆ ಹೋಗಿ.
ಎಷ್ಟ್ ಕೋಟಿ ತಂದಿದ್ಯಾ?
ನಾವು ಕೋಟಿ ತಗೊಳ್ಳೋಷ್ಟು, ಕೋಟಿ ಕೊಟ್ಟು ತಗೊಳ್ಳೋಷ್ಟು ಬದುಕಿಲ್ಲ ನಾವು.
ಹೆಂಗ್ ಬರ್ತೀಯ ನನ್ ಸೈಟಿಗೆ ಬಂದ್ ರೌಡಿ?
ಇದಕ್ಕೆ ಪ್ರತಿಕ್ರಿಯಿಸಿದ ದೇವರಾಜು ಈ ರೀತಿ ಮಾತನಾಡಬಾರದು ಎಂದು ಹೇಳಿದ್ದು, ಇದರಿಂದ ಮತ್ತಷ್ಟು ಆಕ್ರೋಶಗೊಂಡ ಪುಷ್ಪ ಕಠಿಣವಾಗಿ ಪ್ರತಿಕ್ರಿಯಿಸಿದ್ದು, ರೌಡಿಗಳನ್ನ ಕರೆದುಕೊಂಡು ರೌಡಿಸಂ ಮಾಡ್ತೀಯಾ, ನಾನು ಇದರ ಬಗ್ಗೆ ಎಸ್ ಪಿ ಅವರಿಗೆ ದೂರು ನೀಡ್ತೀನಿ, ಇನ್ನು ಮುಂದೆ ಇಲ್ಲಿಗೆ ಕಾಲಿಟ್ಟರೆ ಸುಮ್ಮನಿರಲ್ಲ ಎಂದು ಅವರು ಗುಡುಗಿದ್ದಾರೆ ಎನ್ನಲಾಗಿದೆ.
ಈ ಘಟನೆಯಿಂದ ಸ್ಥಳದಲ್ಲಿ ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದ್ದು, ಸಾರ್ವಜನಿಕರು ಜಮಾಯಿಸಿದ್ದರು. ಈ ಹಿಂದೆಯೂ ನಿವೇಶನಕ್ಕೆ ಸಂಬಂಧಿಸಿದಂತೆ ಕಾಂಪೌಂಡ್ ಗೋಡೆ ಧ್ವಂಸ ಮಾಡಲಾಗಿದೆ ಎಂಬ ಆರೋಪಗಳು ಕೇಳಿಬಂದಿದ್ದು, ಈ ಸಂಬಂಧ ಪುಷ್ಪ ಅವರು ಪೊಲೀಸ್ ಠಾಣೆಗೆ ಭೇಟಿ ನೀಡಿ ದೂರು ದಾಖಲಿಸಿದ್ದಾರೆ.
ಜಿ ಪಿ I holder ಆದ್ರೆ ನಾನು ಇರಿ ಇರು, ಇರು.
ಅವ್ರು ಬಂದಿರೋದು
ರೀ, ಐದ್ ಕುಂಟೆ ಅವಂದು, ನಂದು ಫಾರ್ಟಿ ಸಿಕ್ಸ್ಟಿ ಸೈಟು. ಅವ್ನ್ ಐದ್ ಕುಂಟೆ ಅಲ್ಲಿ, ನನ್ ಜಾಗ ಫಾರ್ಟಿ ಸಿಕ್ಸ್ಟಿ.
ಐದು ಗುಂಟೆ ಸರ್ವೆ ನಂಬರ್ ಮೇಲೆ ಬಂದಿರೋದು ಅವರು.
ಇರಿ ಇರಿ ಪ್ರಸಾದ್, ಇರಪ್ಪ. ಐದ್ ಕುಂಟೆ ಜಾಗ ಅಂದ್ರೆ ಗೊತ್ತಲ್ರಿ ನಿಮ್ಗೆ ಎಷ್ಟಿರುತ್ರಿ. ಈಗ ಅವ್ನ ಎಲ್ಲಾದ ಕರೀರಿ. ಈಗ ಈಗ ಆಗ್ಬೇಕೀಗ ನಂಗೆ ಕ್ಲಿಯರ್ ಆಗ್ಬಿಡ್ಬೇಕು ಇವತ್ತು. ಏನ್ ದಿನ ಬರೋದು ರೌಡಿಸಮ್ ಮಾಡೋದ? ಅವ್ರ ಅಣ್ತಮ್ದಿರೆಲ್ಲ ಬರೋದು. ನೆನೆ ನಮ್ ಹುಡ್ಗನ್ ಜೊತೆ ಜಗಳಕ್ ಬಂದವ್ರಿ ಇಲ್ಲಿ, ಹುಡ್ಗನ್ ಜೊತೆ. ಏನ್ ದಿನ ಇದೇ ಕತೆನೆ? ಯಶೋರ್ ಮೇಲೆ ಒತ್ಲಿಸಿದಾರೆ, ಎಲ್ಲ ಒತ್ಲಿಸಿದೀವಿ.
ಮೇಡಮ್, ಈಗ ನಾನ್ ಜಿ ಪಿ ಹೋಲ್ಡ್ರು ಹಾಗಾಗಿ ಇಲ್ಲಿ ಬಂದಿದ್ದೆ ಅಂತ ಹೇಳ್ತಾರೆ, ನೀವ್ ಹೇಳ್ತಾ ಇದ್ದೀರಾ?
ಆರು ವರ್ಷ ಯಾಕೆ ಬರ್ಲಿಲ್ಲ? ಆರು ವರ್ಷ ಯಾಕೆ ಬರ್ಲಿಲ್ಲ? ಆರು ವರ್ಷ ನಾನ್ ತಗೊಂಡ್ ತೋರಿಸ್ತೀನಿ. ನಾನ್ ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಯಾಕೆ ಬಂದಿಲ್ಲ ಆರು ವರ್ಷ ಹೇಳಿ ನೀವು. ಅದಕ್ಕೆ
ಮೇಡಮ್, ಎಲ್ಲಾ ದಾಖಲೆಗಳು ನಮ್ಮ ಹತ್ರ ಐತೆ, ನಾವು ಕೋರ್ಟ್ಗೆ ಕೊಡ್ತೀವಿ ಅಂತಾರ ಅವರು.
ಕೋರ್ಟಿಗೆ ಕೊಟ್ರೆ ಕೋರ್ಟ್ ಆರ್ಡರ್ ಅಲ್ಲಿ ನನ್ ಸೈಟ್ ಮೇಲೆ ಕೋರ್ಟ್ ಆರ್ಡರ್ ತೋರ್ಸಕ್ ಹೇಳಿ, ಸೈಟ್ ಮೇಲೆ ತೋರ್ಸಕ್ ಹೇಳಿ, ಇನ್ನೇನು ಬೇಡ.
ಸೈಟ್ ಮೇಲೆ ತೋರ್ಸಕ್ಕೆ ಹೇಳಿ.
ನಾನು ಈಗ ಇಲ್ಲಿಂದ ಹೋಯ್ತೀನಿ, ಸೈಟ್ ಮೇಲೆ ಕೋರ್ಟ್ ಆರ್ಡರ್ ತೋರ್ಸಕ್. ಈ ಸೈಟ್ ಮೇಲೆ ಕೊಟ್ಟಿಲ್ಲ, ಯಾವ್ದೋ ತಗೋ ಬಂದಿರೋದು.
ಅಂದ್ರೆ ಅವ್ರು ಹೇಳ್ ನಿಮ್ ನಿಮ್ ಸರ್ವೆ ನಂಬರ್ ಮೇಲೆ ತಗೊಂಡಿಲ್ಲ ಅಂತಲ್ಲ.
ಮೇಡಮ್, ಈಗ ಅವ್ರು ಯಾವ ಉದ್ದೇಶಕ್ಕೆ ಈ ಜಾಗಕ್ಕೆ ಬಂದಿದ್ದಾರೆ?
ನಮ್ ಸರ್ವೆ ನಂಬರ್ ಅಲ್ಲ ರೀ ಉದ್ದೇಶ. ನಾನು ತಿಳ್ಕೊಳಕ್ ನಾನ್ ಸಿ ಐ ಡಿ ಅಲ್ಲ. ಅವನಿಗೆ ಬಿಟ್ಟಿ ಬೇಕು, ಅವ್ನ ಎಲ್ಲಾರ್ದು ಹಿಂಗೆ ಮಾಡೋದಂತ ಇಲ್ಲಿ ಪಿ ಡಿ ಒ ನಟರಾಜ್ ಅಂತ ಒಬ್ಬ ಇವ್ರ ಹಿಂದೆ ಇದ್ದಾನೆ, ಅವ್ನ್ ಕ್ರಿಯೇಟ್ ಮಾಡಿ ಕೊಡೋದು ಇದೆಲ್ಲ. ನಾನು ಅದ್ರ ಮಾಹಿತಿ ತೆಗ್ದಿದ್ದೀನಿ, ಕೊಡ್ತೀನಿ, ಸರ್ಕಾರಕ್ಕೆ ಕೊಡ್ತೀನಿ.
ನಟರಾಜ ಯಾರು ಮೇಡಮ್? ನಟರಾಜ್
ಅವನ ಯಾರೋ ಪಿ ಡಿ ಒ ನಟರಾಜು ಇದನ್ನ ಈ ಖಾತೆ ಮಾಡ್ಕೊಟ್ಟವ್, ನನಗೂ ಮಾಡವನೆ, ಒಮ್ಮಂಗೂ ಮಾಡವನೆ. ಅವನು ಈ ಬೌಂಡ್ರಿಲೆಲ್ಲ ಮುಂಚೆ ಕೆಲಸ ಮಾಡಿದ್ದವನಂತೆ ಅವನು. ಅವನು ಇವನು ಶಿಷ್ಯ ಇವನು. ಇವನು ಬರೀ ಮಾತಾಡೋದಷ್ಟೇ, ಇವಂದೇನು ಇಲ್ಲ. ಇಂಥವ್ರನ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದಾನ ಅವನು.
ಈಗೇನ್ ಮನೆ ಹತ್ರ ಬಂದಿದ್ರೆ ಮೇಡಮ್, ಏನ್ ಜಗಳ ಆಯ್ತಾ, ಏನಾಯ್ತು?
ನಿನ್ನೆ ಮೊನ್ನೆ ಎಲ್ಲ ಗಲಾಟೆ ರೀ. ನಿನ್ನೆ ಮೊನ್ನೆ ನಮ್ಮ ಹುಡುಗ ಇಲ್ಲಿ ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಈ ಹುಡ್ಗನ ಹೆಸರು
ಈಗ ಅವರು ನಮ್ಮ ಹತ್ರ ಇದ್ ಮಾಡಿರೋದು ಏನಂದ್ರೆ, ಇದು ನಮಗ್ ಸೇರಿದ್ದು ಬೋರ್ಡ್ ಎಲ್ಲ ಕಿತ್ತಾಕಿದ್ದಾರೆ.
ಬ್ರದರ್ ಕೃಷ್ಣ ಇದ್ ಮಾಡ್ತಾವ್ರ ನೋಡಲ್ಲಿ.
ನಮ್ಮ ಹುಡ್ಗಂದು ಇದು ನಮ್ದು ಎಲ್ಲೈತೆ ಅವ್ರದ್ದು ಅಂತ ತೋರ್ಸಕ್ ಹೇಳಿ,
ಅವ್ರದ್ದು ಅಂತ ತೋರ್ಸಕ್ಕೆ.
ಮೇಡಮ್, ಈಗ ನೀವೇನ್ ಏನ್ ಕೆಲಸ ಮಾಡ್ತಿದ್ದೀರಾ ಮೇಡಮ್?
ತೋರ್ಸಕ್ ಹೇಳಿ. ನಾವು ಕಾಂಪೌಂಡ್ ಹೋಗ್ತಾ ಇದೀವಿ, ಮತ್ತೆ ಯಾಕೆ ಹಾಕ್ತಾ ಇರ್ತಾರೆ ನಮ್ ಜಾಗಕ್ಕೆ?
ಮತ್ತೆ ವಾಪಸ್?
ನಾವು ಅವ್ರ ಕೋರ್ಟಿಂದ ಆರ್ಡರ್ ತಂದ್ರೆ ಬಿಟ್ಕೊಡ್ತೀವಿ.
ಈಗ ಹೊಡೆದಿದ್ದಾರೆ ಅವ್ರು, ಹೊಡೆದಿದ್ರಲ್ಲ.
ಹೊಡೆದಕ್ಕೆ ಡಿಫಾಮೇಶನ್ ಹಾಕಿದೀವಿ ಬಿಡಿ.
ಮೇಡಮ್, ಈಗ ಅವರು ಕಂಪ್ಲೇಂಟ್ ಕೊಟ್ಟರೆ, ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ F I R.
Complaint ಯಾಕೆ ಕೊಟ್ಟಿರೋದು ಗೊತ್ತಾ? ನೋಡಿ, ಕ್ಯಾಮ್ರಾ ಬಿಚ್ಚವ್ರೆ, ಬೀಗ ಬಿಚ್ಚವ್ರೆ, ನಮ್ದೆಲ್ಲ ಹೊಡೆದಾಕ್ಯವ್ರೆ, ನಮ್ಮ ಎಲೆಕ್ಟ್ರಿಕ್ ಸಾಮಾನ್ ಕತ್ಕೊ ಹೋಗ್ಯವ್ರೆ. ನೈಟ್ ಎಲ್ಲ ಅವರೆಲ್ಲ ಬರೋದು ರೌಡಿಸಮ್ ಮಾಡೋದಿಲ್ಲಿ. ನಿನ್ನೆ ಒಬ್ಬ ಪೊಲೀಸ್ ಕರ್ಕೊ ಬಂದವ್ರು, ಅವ್ರ ನಂಬರ್ ಇಟ್ಟಿದ್ದೀನಿ, ಎಸ್ ಪಿ ಕೊಡ್ತೀನಿ. ಈಗ ಇವರು ಈ ಏರಿಯಾದಲ್ಲ ಒಂದು ದಂಧೆ ಇದು.
ಮೇಡಮ್, ನ್ಯಾಯಾಲಯದ ಸ್ಟೇ ಕೇಳಿದ್ರಿ, ಸ್ಟೇ ಸಿಕ್ಕಿರ್ಲಿಲ್ಲ ಮೇಡಮ್, ಏನಾಯ್ತು ಇವಾಗ?
ಸ್ಟೇ ಕೊಡ್ತಾರೆ, ಆರಾಮಾಗಿ ಕೊಡ್ತಾರೆ. ನಮ್ ಪೇಪರ್ನೆಲ್ಲ ನೋಡ್ತಾರೆ, ತಪ್ಪು ನಮ್ದಿದ್ರೆ ನಮಗ್ ಕೊಡ್ತಾರೆ. ಅಲ್ಲಿವರೆಗೂ ನಮ್ಗೆ ಪಕ್ಕದಲ್ಲಿ ಇವ್ನು ಹೊಡೆದಿದ್ದಾನಲ್ಲ, ನಮಗ್ ಮನೆಗ್ ಸೇಫ್ಟಿ ಬೇಡ, ಅದಕ್ಕೆ ಕಾಂಪೌಂಡ್.
ಅದು ಏಕಾಏಕಿ ಬಂದು ಹೊಡೆದಿದ್ರು ಮೇಡಮ್?
ಮೇಡಮ್ ಈಗ
ಇನ್ ಯಾವ ಭಾಷೆಯಲ್ಲಿ ಹೇಳಿರಿ? ನಾನು ಇಲ್ದೇ ಇದ್ದಾಗ ಬಂದು ಹೊಡೆದಿದ್ದಾನೆ ಅಂತಾನೆ ಇಷ್ಟೊತ್ತು ಬೈತಾ ಇರೋದು ಅವನಿಗೆ. ನಾನು ಇದ್ದಾಗ ಬಂದು ಅವ್ನು ತೋರ್ಸಿ, ನಿಮ್ಮನ್ನು ಕರ್ಸಿ, ತಪ್ಪು ನಮ್ದಾದ್ರೆ ಅವ್ನು ಹೊಡಿಲಿ, ತಪ್ಪಿಲ್ಲ, ಅರ್ಥ ಆಯ್ತಾ? ಈಗ ನಿಮ್ ಪೇಪರ್ನ ನಾನ್ ತಗೊಳಕ್ ಆಗುತ್ತಾ? ಅವ್ನು ಎಲ್ರಿ ಹೋಗಿದ್ದ ಆರು ವರ್ಷ ಯಶ್ ಅವ್ರ ಮೇಲೆ ಒತ್ಲಿಸ್ಕೊಂಡವ್ರೆ ಅಂತಾನಲ್ಲ.
Madam
ಈಗ ನೋಡಿ ಹಿಂದ್ಗಡೆ ಸೈಟ್ ಹಂಗೆ ಬಿದ್ದೈತೆ.
ಮೇಡಮ್ ಅವರು ಕೋರ್ಟ್ ಅಲ್ಲಿ ಯಾರಿಗೂ ತೊಂದರೆ ಆಗದ ರೀತಿ ನಿಮ್ ಜಾಗನ ತೆರವು ಕೊಡಿಸ್ಕೊಳ್ಳಿ ಅಂತ ಆರ್ಡರ್ ಇದೆ ಅಂತ ದಾಖಲೆನ ತೋರಿಸ್ತಾರೆ.
ಮೇಡಮ್, ನಿಮ್ಮನ್ನ
ತೋರ್ಸಿ, ಎಲ್ಲಿ ತರ ಕೇಳಿ. ಸುಳ್ಳು ಅದು, ನಮ್ ಸೈಟ್ ಮೇಲೆ ಇಲ್ಲ. ನಿಮಗೆ ಕನ್ನಡ ಬರುತ್ತಲ್ವಾ? ನಮ್ ಸೈಟ್ ಮೇಲೆ ಇಲ್ಲ, ನಮ್ ಸರ್ವೆ ಇಲ್ಲ.
ನಿಮ್ಮ ಸರ್ವೆ ನಂಬರು ಅವ್ರ
ಅವ್ನು ಯಾವ್ದ್ರ ಮೇಲೆ ತಂದ್ಬಿಟ್ಟು ನಮ್ದು ಅಂತ ಹೇಳ್ತಾನೆ. ಹೆಂಗ್ರಿ ಕೊಡ್ತಾರೆ ಅವರು?
ಈ ಜಾಗ ಸರ್ವೆ ನಂಬರ್ ಅಲ್ಲ ಹಾಗಾದ್ರೆ?
ಅಲ್ಲ, ಸರ್ವೆ ನಂಬರ್ ಇದಲ್ಲ. ಅದೊಂದು ಮಂಡಕ್ ಮಾಡು.
ಐದು ಗುಂಟೆನೆ ಬೇರೆ ಇದೆ.
ಐದ್ ಕುಂಟೆ ಇದಾಗಲ್ಲ ರೀ, ಇದು ಬರೀ ಫಾರ್ಟಿ ಸಿಕ್ಸ್ಟಿ. ಐದ್ ಕುಂಟೆ ನಂದ್ ಹೆಂಗಾಗುತ್ತೆ? ಅವ್ನ್ ಹೆಂಗ್ ನಂದ್ ಹೊಡಿತಾನೆ? ಐದ್ ಕುಂಟೆ ಎಲ್ಲೈತೆ ಹುಡ್ಕೊಳಕ್ ಹೇಳಿ ಅವ್ನ್ಗೆ.
ಸೈಟ್ ಮೇಲೆ ತಗೊಬರ್ಲಿ ಬಿಡಿ ಸರ್ ಅವರು.
ಈಗ ನೀವು ಫೈಟ್ ಏನ್ ಏನ್ ಮಾಡ್ತೀರಾ ಮೇಡಮ್?
ಫೈಟ್ ಮಾಡೋದ್ ಬೇಡ. ಈಗ ಸದ್ಯಕ್ಕೆ ನಾನು ಕಾಂಪೌಂಡ್ ಹಾಕತ್ತೀನಿ, ಅವ್ನು ಇಲ್ಲಿ ಬರಬಾರ್ದು ಅಷ್ಟೇ ನಾನು ಹೇಳೋದು. ಅದ್ ಆಮೇಲೆ ನೋಡ್ತೀನಿ, ಕೋರ್ಟಲ್ಲಿ ನೋಡ್ತೀನಿ ಅಷ್ಟೇ.
ಮೇಡಮ್, ನಾನು ನಿಮ್ಮ
ಏ, ನಾನು ಇದೇ ಊರ್ ಮೊಮ್ಮಗಳು, ನೀನ್ ಎದುರಿಸ್ಬೇಡ ನನ್ನ.
ನಿಮ್ ಬಗ್ಗೆ ಗೌರವ ಇದೆ ನನಗೆ.
ನನಗೂ ಇದೇ ಊರ್ ಮೊಮ್ಮಗಳಪ್ಪ.
ಗೌರವ ಇದೆ ಮೇಡಮ್, ನಿಮ್ ಬಗ್ಗೆ ನನಗೆ ಗೌರವ ಇದೆ.
ನನ್ ಮಗನ ಹೆಸರು ಯೂಸ್ ಮಾಡ್ತೀಯ?
ನೋಡಿ, ನಿಮ್ಮ ಮಗನ ಹೆಸರು ನಾವು ಯಾವತ್ತೂ ಕಳೆದುಕೊಳ್ತಾ ಇಲ್ಲ, ಅಭಿಮಾನ ಇದೆ.
ಫೋನ್.
ನಿಮ್ಮ ಮಗನ ಬಗ್ಗೆ ಅಭಿಮಾನ,
ಎಲ್ಲ ಟಿವಿಲೆಲ್ಲ ಇದೆ, ರೆಕಾರ್ಡ್ ಇದೆ, ಕೊಡ್ತೀನಿ.
ನೋಡಿ ಮೇಡಮ್, ಯಾವತ್ತೂ ನಾನು ಆ ರೀತಿ ಇದ್ ಮಾಡಿಲ್ಲ. ಅಪಾರವಾದ ಗೌರವ ಇದೆ ಅವ್ರ ಬಗ್ಗೆ. ಬೆಳೀಲಿ ಇನ್ನು ಅಂತ ಅಪಾರವಾದ ಗೌರವ ಇದೆ ನಿಮ್ಮ ಅಪ್ಪ.
ಏ, ಹೋಗ್ ಅಲ್ಲಿ ಹೇಳೋಗು ಅವ್ನ ಹತ್ರ.
ಕೊಡಿ ನೀವು ಮತ್ತೆ ಕೈ.
ನೀವು ಸೈಟ್ ಮೇಲೆ ಆರ್ಡರ್ ತಂದಿದ್ರಾ? ನೀವು ಸರ್ವೆ ನಂಬರ್ ಮೇಲೆ ಆರ್ಡರ್ ತಂದಿದ್ರಾ? ಸರ್ವೆ ನಂಬರ್
ಸರ್ವೆ ನಂಬರ್ ಕೊಡು, ಸರ್ವೆ ನಂಬರ್ ಕೊಡು, ನಮ್ ಸರ್ವೆ ನಂಬರ್ ಕೊಡು.
ನಿಮ್ ದುಡ್ಡು ಕೊಡ್ತಾರೆ. ಈಗ ಸರ್ವೆ ಮಾಡ್ಸಿದ್ರಾ? ಎ ಬಂದಿದಾರಾ? ರಿಪೋರ್ಟ್ ಹಾಕಿದಾರಾ?
ಎಲ್ಲ ದಾಖಲೆ ಕೊಟ್ಟು ನಮ್ದು ಜಾಗ ಅಂತ ಇದೆ.
ಆಯ್ತಪ್ಪ, ನಿಮ್ ಆರ್ಡರ್ ತೋರಿಸಿ ಅವ್ರು ಮೀಡಿಯಾ.
ಕೊಟ್ರು ಒಬ್ಬ ಉನ್ನತ ಅಧಿಕಾರಿ, ಒಬ್ಬ ಡಿಪಾರ್ಟ್ಮೆಂಟ್ ಅಲ್ಲಿರುವಂತ ವ್ಯಕ್ತಿ, ಇಷ್ಟೆಲ್ಲ ಗೊಂದಲ ಇದ್ರು ಕೂಡ ಮೊನ್ನೆ ಹದಿನೇಳು ಹದಿನೇಳನೇ ತಾರೀಕು ಸರ್, ಹದಿನೇಳನೇ ತಾರೀಕಲ್ಲಿ ಜಿ ಪಿ ಎ ಮಾಡಿದ್ದಾರೆ, ಜಿ ಪಿ ಎ ಮಾಡಿದ್ದಾರೆ.
ಅವ್ರ ಇಷ್ಟ, ಅವ್ರು ಯಾರಿಗಾರ
ಹದಿನೇಳನೇ ತಾರೀಕಲ್ಲಿ ಜಿ ಪಿ ಎ ಮಾಡ್ಬೋದಾ ಸರ್?
ಸರಿ, ಪಿ ಡಿ ಒ ನಟರಾಜ್ ಇದಕ್ಕೂ ಏನ್
ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಗೌರ್ಮೆಂಟ್ ಅಫಿಷಿಯಲ್ ಅದಕ್ಕೋಸ್ಕರ ಅವರು ಮಾಡಿದ್ದಾರೆ.
ಇವ್ರು ಯಾಕೆ ಬಳಸ್ಕೊತಾವ್ರೋ ಸರ್, ಈಗ ಇಷ್ಟೊತ್ತು ನೀವು ಅವರು ನಾವು ವಾದಗಳನ್ನ ಮಾಡಿದ್ದನ್ನ ತಾವೆಲ್ಲರೂ ಗಮನಿಸಿದ್ದೀರಿ. ಅರವತ್ತೈದು ನಿಮಿಷದಿಂದ ಏನ್ ದಾಖಲೆ ಇರಬೇಕು ಎಲ್ಲಾ ದಾಖಲೆಗಳು ನಮ್ಮಲ್ಲೇ ಇದೆ. ಕೋರ್ಟಿಗೆ ನಾವು ಒದಗಿಸಿದ್ವಿ. ಇವರು ನಮ್ಮ ಮೇಲೆ ಕೋರ್ಟಿಗೆ ಮತ್ತೆ ಹೋಗಿದ್ದಾರೆ. ನಮ್ದು ಕೋರ್ಟ್ ನ ಓ ಎಸ್ ಬೋರ್ಡ್ ಅನ್ನ ನಮ್ದೇ ಪ್ರಾಪರ್ಟಿ ಅಂತ ಅನ್ಬಿಟ್ಟು ಇಲ್ಲಿ ನಾವು ಬೋರ್ಡ್ ಅನ್ನ ನಾವು ನೆಟ್ಟಿದ್ದು, ಅದನ್ನ ಆ ಬೋರ್ಡ್ ಅನ್ನು ಕಿತ್ತಾಕಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ. ಮತ್ತೆ ನಾವು ಫೆನ್ಸಿಂಗ್ ಮಾಡಿದ್ದು ಅದನ್ನು ಕಿತ್ತಾಕಿದ್ದಾರೆ. ಇವರು ಅತಿಕ್ರಮಣವಾಗಿ ಇವ್ರು ಪ್ರವೇಶ ಮಾಡ್ತಿರೋದು, ನಾವಿಲ್ಲಿ ಪ್ರವೇಶ ಮಾಡ್ತಾ ಇಲ್ಲ.
ಈಗ ಕೋರ್ಟ್ ಆರ್ಡರ್ ನೀವು ಬಂದು ಡೆಮಾಲಿಷ್ ಮಾಡಿದೀರಾ ಅಂತ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ ಪ್ರತಿಕ್ರಿಯೆ ಹೇಳಿ.
ಎಲ್ಲರೂ ಕೂಡ ನಮ್ಮ ಪ್ರಾಪರ್ಟಿ ನಮ್ದು ಪ್ರಾಪರ್ಟಿ ನಮ್ದು ಅಂತ ಕೋರ್ಟ್ ಆದೇಶ ಕೊಟ್ಟು ಆದ್ಮೇಲೆ ನಮ್ಮ ಜಾಗನ ನಾವು ಕ್ಲೀನ್ ಮಾಡಿರೋದು.
ಈಗ ತೋರಿಸಿ ಅಲ್ಲಿ.
ಈಗ ಇನ್ನೊಂದು ಹೇಳ್ತಿರೋದು ಅವರು
ನಮ್ ಜಾಗ ನಾವು ಕ್ಲೀನ್ ಮಾಡಿದ್ವಿ. ನಮ್ಮ ಆಸ್ತಿಯನ್ನ ಕ್ಲೀನ್ ಮಾಡ್ಕೊಳ್ಳಕ್ಕೆ ನಾವೇ ಯಾಕೆ ಇದ್ ಮಾಡ್ಬೇಕು?
ಕಟ್ಟಿಲ್ಲ, ಡ- ಕಟ್ಟೋ ತನಕ ನೀವ್ ಏನ್ ಮಾಡ್ತಿದ್ರಿ?
ಯಾಕೆ ಪ್ರಶ್ನೆ ಮಾಡಿರ್ಲಿಲ್ಲ?
ಹಿಂದೂ ನಿಮ್ಗೆ ಹೇಳಿದ್ದೀನಿ ನಾನು, ಹಿಂದೂ ಹೇಳಿದ್ದೀನಿ. ಇವರು ಇವ್ರು ಪ್ರಯ ಕಟ್ಟಕ್ ಪ್ರಯತ್ನ ಪಟ್ಟುವಾಗ್ಲೇ ನಾನು ಇವ್ರನ್ನ ಕೇಳಿದಾಗ ಯಾ ಹಿಂದೂ ಹೇಳಿದ್ದೀನಿ ನಾನು, ಪ್ರೆಸ್ ಮೀಟ್ ಅಲ್ಲೆಲ್ಲ ಹೇಳಿದ್ದೀನಿ, ನಿಮ್ ಪ್ರೆಸ್ ಮೀಟ್ ಅಲ್ಲೂ ನಾನು ಹೇಳಿದ್ದೀನಿ, ಎಲ್ಲಾ ವಿಚಾರದಲ್ಲೂ ಹೇಳಿದ್ದೀನಿ.
ಯಾಕೆ ಅವ್ರಿಗೆ ಅವಕಾಶ ಕೊಟ್ರಿ?
ಆಮೇಲೆ ಪಕ್ಕದ ನಟರಾಜು ಈಗ ಹೋದ್ ತಿಂಗಳು ಹದಿನೇಳನೇ ತಾರೀಕಲ್ಲಿ
ಈಗ ಅವರು ಪಿ ಡಿ ಒ ನಟರಾಜ್ ಎಷ್ಟು ಯಾಕೆ ಹೇಳ್ತಿದಾರೆ ಅವರು?
ನನಗೆ ಗೊತ್ತಿಲ್ಲ,
ಇಲ್ಲ್ ನೋಡ್ರಿ, ಆ ಹುಡ್ಗ ಹದಿನೈದು ವರ್ಷ ತಗೊಂಡಿದ್ದಾನೆ ಪಾಪ.
ನೀನ್ ಯಾರಪ್ಪ? ನೀನ್ ಯಾಕೆ ರೆಕಾರ್ಡ್ ಮಾಡ್ತಿದ್ಯಾ?
ಫಿಫ್ಟೀನ್ ಇಯರ್ಸ್ ಈ ಹುಡ್ಗ ತಗೊಂಡು ನಾವು ತಗೊಂಡು.
ಗೂಗಲ್ ಪೇ ಮಾಡಿದೆ ಅಂತ ತೋರಿಸಿ ಸಾವಿರಾರು ರೂಪಾಯಿ ಮೌಲ್ಯದ ದಿನಸಿ ಹೊತ್ತೊಯ್ದಂತಹ ಘಟನೆ ಹಾಸನದ ಬೂನಹಳ್ಳಿ ಬೈಪಾಸ್ ಬಳಿ ನಡೆದಿದೆ.
ಹಾಸನದ ಬೋನಹಳ್ಳಿ ಬೈಪಾಸ್ ರಸ್ತೆಯಲ್ಲಿರುವ ಲಕ್ಷ್ಮೀದೇವಿರಮ್ಮ ಎಂಬ ದಿನಸಿ ಅಂಗಡಿಗೆ ಬಂದ ವ್ಯಕ್ತಿಯೊಬ್ಬ ತರಾತುರಿಯಲ್ಲಿ ಸಾವಿರಾರು ರೂಪಾಯಿ ಬೆಲೆಯ ದಿನಸಿ ಪದಾರ್ಥಗಳನ್ನು ಆರ್ಡರ್ ಮಾಡಿದ್ದಾನೆ. ಆಶಾ ಎಂಬುವವರಿಗೆ ಸೇರಿದ ಈ ಅಂಗಡಿಯಲ್ಲಿ ಆತ ಬರೋಬ್ಬರಿ ನಾಲ್ಕು ಸಾವಿರದ ಐನೂರು ರೂಪಾಯಿ ಮೊತ್ತದ ಸಾಮಗ್ರಿಗಳನ್ನು ಖರೀದಿ ಮಾಡಿದ್ದಾನೆ. ಸಾಮಗ್ರಿಗಳನ್ನು ಪ್ಯಾಕ್ ಮಾಡಿಸಿಕೊಂಡ ಬಳಿಕ ಹಣ ಪಾವತಿಸುವ ಸಮಯ ಬಂದಾಗ ಆತ ತನ್ನ ಮೊಬೈಲ್ ಹೊರತೆಗೆದಿದ್ದಾನೆ. ಗೂಗಲ್ ಪೇ ಮಾಡಿದ್ದೇನೆ ನೋಡಿ ಎಂದು ಅಂಗಡಿ ಮಾಲೀಕರಿಗೆ ತನ್ನ ಮೊಬೈಲನ್ನು ತೋರಿಸಿದ್ದಾನೆ. ಮೊಬೈಲ್ನಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ ಎಂಬ ಸಂದೇಶವನ್ನು ಕಂಡ ಆಶಾ ಅವರು ನಂಬಿ ಆತನನ್ನ ಕಳಿಸಿಕೊಟ್ಟಿದ್ದಾರೆ. ಆದರೆ ಆತ ಹೋದ ಮೇಲೆ ಆಶಾ ಅವರು ತಮ್ಮ ಬ್ಯಾಂಕ್ ಖಾತೆ ಮತ್ತು ಗೂಗಲ್ ಪೇ ಹಿಸ್ಟರಿ ಪರಿಶೀಲಿಸಿದಾಗ ಅವರ ಖಾತೆಗೆ ಒಂದು ರೂಪಾಯಿಯೂ ಜಮೆಯಾಗಿಲ್ಲ. ಈ ಕಿರಾತಕ ಯಾವುದೋ ನಕಲಿ ಆ್ಯಪ್ ಬಳಸಿ ಹಣ ಪಾವತಿಯಾದಂತೆ ನಾಟಕ ಮಾಡಿ ಎಸ್ಕೇಪ್ ಆಗಿದ್ದಾನೆ.
ಬೇಲೂರು ತಾಲೂಕಿನ ಅರೇಹಳ್ಳಿ ಮುಖ್ಯ ರಸ್ತೆಯಲ್ಲಿ ಬರುತ್ತಿದ್ದ ಬೈಕ್ ಸವಾರರು ರಸ್ತೆಯಲ್ಲಿ ಎದುರಿಗೆ ಕಾಡಾನೆಗಳು ಬರುತ್ತಿರುವುದನ್ನು ಸರಿಯಾಗಿ ಗಮನಿಸದೆ ಎರಡು ಕಾಡಾನೆಗಳ ನಡುವೆ ಸಿಲುಕಿ ಕೂದಲೆಳೆ ಅಂತರದಲ್ಲಿ ಪಾರಾಗಿರುವ ಘಟನೆ ನಡೆದಿದೆ.
ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಮಲಸಾವರ ಗ್ರಾಮದ ಹತ್ತಿರ ತಡರಾತ್ರಿ ಎರಡು ಕಾಡಾನೆಗಳು ಗಾಂಭೀರ್ಯದಿಂದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದು, ಆ ದೃಶ್ಯವನ್ನ ಹಿಂಬದಿಯಲ್ಲಿದ್ದ ವಾಹನ ಸವಾರರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯುತ್ತಿದ್ದರು. ಅದೇ ವೇಳೆ ತೆರುವಿನ ಎದುರಿನಿಂದ ಏಕಾಏಕಿ ಬಂದ ಬೈಕ್ ಸವಾರರು ಕಾಡಾನೆಗಳನ್ನು ಸರಿಯಾಗಿ ಗಮನಿಸದೆ ಮುನ್ನುಗ್ಗಿದ್ದರು. ಆಗ ಒಂದು ಕಾಡಾನೆ ಬಲಕ್ಕೆ, ಇನ್ನೊಂದು ಕಾಡಾನೆ ಎಡಕ್ಕೆ ತಿರುಗಿತು. ಆದ್ದರಿಂದ ಬೈಕ್ ಸವಾರರು ಎರಡು ಕಾಡಾನೆಗಳ ನಡುವೆ ಸಿಲುಕಿದರು. ಆದರೂ ಬೈಕ್ ಸವಾರರು ಗಾಬರಿಯಾಗದೆ ಅಲ್ಲಿಂದ ತಪ್ಪಿಸಿಕೊಂಡು ದೊಡ್ಡ ಅನಾಹುತದಿಂದ ಪಾರಾಗಿದ್ದಾರೆ. ಅದೇ ರೀತಿ ಕಾಡಾನೆಗಳ ಸಹ ಗಲಿಬಿಲಿಗೊಳ್ಳದೆ ತಮ್ಮ ದಾರಿಯಲ್ಲಿಯೇ ತೆರಳಿದ ರೋಚಕ ಘಟನೆ ನಡೆದಿದೆ.
ದೇಶದ ಸ್ವಾಯತ್ತ ಸಂಸ್ಥೆ ಲಕ್ಷಾಂತರ ಕೋಟಿ ಬಂಡವಾಳ ಹೊಂದಿದ್ದರೂ ಸರ್ಕಾರಿ ಸ್ವಾಮ್ಯದ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಖಾಸಗಿ ಬಂಡವಾಳದ ಹೂಡಿಕೆಗೆ ಅವಕಾಶ ನೀಡಿರುವುದು ದೇಶಕ್ಕೆ ಮಾರಕ ಎಂದು ಎಸ್ ಕೆ ರಾಮು ಆತಂಕ ವ್ಯಕ್ತಪಡಿಸಿದರು.
ಹಾಸನದ ಸಿಐಟಿಯು ಕಚೇರಿ ಗ್ರಾಮದಲ್ಲಿ ವಿಮಾ ನಿಗಮ ನೌಕರರ ಸಂಘ ಮೈಸೂರು ವಿಭಾಗದಿಂದ ಆಯೋಜನೆ ಮಾಡಲಾಗಿದ್ದ ಭಾರತದ ಆರ್ಥಿಕತೆಯಲ್ಲಿ ಸಾರ್ವಜನಿಕ ವಲಯ ವಿಮಾ ರಂಗದ ಮಹತ್ವ ಕುರಿತು ನಡೆದ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿ ಮಾತನಾಡಿದ ವಿಮಾ ನೌಕರರ ಸಂಘದ ಮೈಸೂರು ವಿಭಾಗದ ಅಧ್ಯಕ್ಷರಾದ ಎಸ್ ಕೆ ರಾಮು, ದೇಶದ ಎಲ್ಲ ಜನರಿಗೂ ವಿಮಾ ಸುರಕ್ಷತೆ ಕೊಡಬೇಕು ಎನ್ನುವ ಸದುದ್ದೇಶದ ಸೇವಾ ಸಂಸ್ಥೆ ಎಲ್ಐಸಿಯನ್ನು ಈಗ ಲಾಭದ ಉದ್ದೇಶದ ಸಂಸ್ಥೆಯಾಗಿ ಮಾಡಲಾಗುತ್ತಿದೆ. ಎಲ್ಐಸಿಯ ಬಂಡವಾಳ ಜನರ ಬಂಡವಾಳ, ಇದು ಹೂಡಿಕೆದಾರರ ಪಾಲಾಗುವಂತೆ ಮಾಡೋ ಯೋಜನೆಯಾಗುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದ ಅವರು, ಜನರಿಗೆ ಈ ಬಗ್ಗೆ ಅರಿವು ಬರಬೇಕು. ದೇಶದ ಆರ್ಥಿಕತೆ ಸದೃಢವಾಗಿ ಇರಬೇಕಾದರೆ ಸಾರ್ವಜನಿಕ ವಲಯದ ಸಂಸ್ಥೆಗಳು ಮತ್ತಷ್ಟು ಸದೃಢ ಆಗಬೇಕು ಎಂದು ಹೇಳಿದರು. ಸಾರ್ವಜನಿಕ ವಲಯದ ಉದ್ದಿಮೆಗಳಲ್ಲಿ ಹೂಡಿಕೆ ಹಿಂತೆಗಿತ ನಿಲ್ಲಬೇಕು ಎಂದು ಒತ್ತಾಯಿಸಿದರು. ಇಂತಹ ದೇಶದ ಸಾರ್ವಜನಿಕ ವಲಯದ ಸಂಸ್ಥೆ ಉಳಿಸೋ ನಿಟ್ಟಿನಲ್ಲಿ ನಡೆಯುವ ಹೋರಾಟದಲ್ಲಿ ಜನರು ಭಾಗಿಯಾಗಬೇಕು ಎಂದು ಕರೆ ನೀಡಿದರು.
ಯಾಕಂದ್ರೆ ಆಗಲೇ ಹೇಳಿದ್ನಲ್ಲ, ಸರಿಸುಮಾರು ಮೂರಿಂದ ನಾಲ್ಕು ಲಕ್ಷ ಕೋಟಿ ಇನ್ವೆಸ್ಟಬಲ್ ಫಂಡ್ ಇರುತ್ತೆ ನಮಗೆ. ಅದನ್ನು ಇನ್ವೆಸ್ಟ್ ಮಾಡ್ತಾ ದೇಶದ ಆರ್ಥಿಕತೆಗೆ ಸಹಾಯ ಮಾಡ್ತಾ ಇದೆ. ನಮಗೆ ಗೊತ್ತಾಗಲ್ಲ, we go ಕೆಲಸ ಮಾಡ್ತೀವಿ ಬರ್ತೀವಿ. ಬಟ್ ಯಾಕೆ ಸರ್ಪ್ಲಸ್ ಇಮ್ಮಿಡಿಯೇಟ್ ಕಳಿಸಿ ಅಂತಾರೆ? ಇಮ್ಮಿಡಿಯೇಟ್ ಹೋದರೆ ಹಣ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಇನ್ ಟೈಮ್ ಆದರೆ ರಿಟರ್ನ್ಸು ಕೂಡ. ಯಾಕೆಂದರೆ ನಮ್ಮದು ಸರ್ವಿಸ್ ಸೆಕ್ಟರು ಹೌದು, ಈ ಹಿಂದೆ ಇತ್ತು. ಎಲ್ ಐ ಸಿಯನ್ನು ಸ್ಥಾಪನೆ ಮಾಡುವಾಗ ಜನಗಳ ದುಡ್ಡು ಇರಬೇಕು, ಎಲ್ಲರಿಗೂ ವಿಮೆ ಸಿಗಬೇಕು, ಸಾಮಾಜಿಕ ಭದ್ರತೆ ಇರಬೇಕು, ಆ ಬಂಡವಾಳ ದೀರ್ಘಕಾಲ ಯೋಜನೆಗಳಿಗಾಗಬೇಕು ಅನ್ನೋದು ಇದ್ದಿದ್ದು. ಈಗ ಚೇಂಜ್ ಆಗ್ತಾ ಇದೆ. ಈಗ ಲಾಭದ ಕಡೆಗೆ ಹೋಗ್ತಾ ಇದೆ. ಲಾಭ ಯಾವುದು ಬರುತ್ತೆ ಆ ಪಾಲಿಸಿ ಮಾಡ್ತೀವಿ. ನೀನು ಸ ಜ ಪಾಲಿಸಿದಾರರಿಗೆ ಹೆಚ್ಚು ಬೋನಸ್ ಕೊಡ್ತೀಯೋ ಬಿಡ್ತೀಯೋ, ಬಟ್ ಲಾಭ ಶೇರ್ ಹೋಲ್ಡ್ರಿಗೆ ಹೋಗ್ಬೇಕು. ಪ್ರೈವೇಟ್ ಕಂಪ್ನಿಲಿ ಯಾರು ಮಾಲೀಕ? ಯಾವನು ಬಂಡವಾಳ ಹಾಕಿರ್ತಾನೆ ಅವನೇ ಮಾಲೀಕ. ಅವ್ನಿಗೆ ಬರೋದು ಯಾಕೆ? ಈಗ ಈಸಿಯಾಗಿ ಇನ್ವೆಸ್ಟ್ ಮಾಡಬೇಕು, ಈಸಿಯಾಗಿ ಲಾಭ ತೊಗೊಂಡು ಹೋಗ್ಬೇಕು. ಅಲ್ಲಿ ಆ ಪ್ರೋಸೆಸ್ಸಲ್ಲಿ ಏನಾಗುತ್ತೆ, ಫ್ರಾಡಲೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಲಾಭ ಮಾಡಬೇಕಲ್ಲ, ಬೈ ಹುಕ್ ಆರ್ ಕ್ರುಕ್ ಲಾಭ ಬೇಕು, ಎಲ್ಲ ರೀತಿಯ ಲಾಭ ಬೇಕು. ಲಾಭ ಅಂದರೆ ನ್ಯಾಯಯುತವಾಗಿ ಬಂದದ್ದಲ್ಲ. ಯಾಕೆಂದರೆ ಹಣಕ್ಕೆ ಎಷ್ಟು ದಾಹ ಇರುತ್ತೆ ಅಂದರೆ ಎಷ್ಟು ಲಾಭ ಕೊಟ್ಟು ಕೊಟ್ಟರು ಸಾಲಲ್ಲ.
ಕಾರ್ಯಕ್ರಮದಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷರಾದ ಧರ್ಮೇಶ್, ವಿಮಾ ನೌಕರರ ಸಂಘದ ಮೈಸೂರು ವಿಭಾಗದ ಜಂಟಿ ಕಾರ್ಯದರ್ಶಿ ವಿಶ್ವನಾಥ್ ಹಾಜರಿದ್ದರು.
ಹಾಸನಾಂಬ ಕಲಾಭವನದಲ್ಲಿ ಖಾಸಗಿ ಶಾಲೆಯೊಂದು ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ಭಾಷೆಯ ನಾಮಫಲಕ ಅಳವಡಿಸಿರುವುದನ್ನು ಖಂಡಿಸಿ ವಿವಿಧ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು.
ಹಾಸನಾಂಬ ಕಲಾಭವನದಲ್ಲಿ ಖಾಸಗಿ ಶಾಲೆಯೊಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ಭಾಷೆಯ ನಾಮಫಲಕ ಅಳವಡಿಸಿರುವುದನ್ನು ಖಂಡಿಸಿ ಹಾಸನ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಸ್ವಾಭಿಮಾನಿ ರಕ್ಷಣಾ ಸೇನೆ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಸಾರ್ವಜನಿಕ ವೇದಿಕೆಯಲ್ಲಿ ಕನ್ನಡಕ್ಕೆ ಆದ್ಯತೆ ನೀಡದೆ ಇಂಗ್ಲಿಷ್ ನಾಮಫಲಕ ಅಳವಡಿಸಿರುವುದು ಭಾಷಾ ಗೌರವಕ್ಕೆ ಧಕ್ಕೆ ತಂದಿದೆ ಎಂದು ಆರೋಪಿಸಿದ ಅವರು, ಶಾಲಾ ಆಡಳಿತ ಮಂಡಳಿ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಬಳಕೆ ಮಾಡಬೇಕು ಎಂದು ಆಗ್ರಹಿಸಿದರು.
ಪಬ್ಬಲ್ಲಿ ಹೋಗಿ ಫಸ್ಟು ಪಬ್ಬಿಗೆ ಹೋಗಿ ಪಬ್ಬಿಗೆ ಹೋಗಿ ಅಂತಾರದು.
ನಿಮ್ಮನ್ನ ಸ್ಕೂಲ್ ಹೋಗ್ತಾರಲ್ಲ ಅದಕ್ಕೆ ಅಲ್ವಾ? ಪಬ್ಬಲ್ಲೂ ನಾವು ನಮ್ಮ ಹೋಗಿ ತೆಗ್ಸಿದೀವಿ.
ಏನ ಏನ್ ತೆಗ್ಸಿದ್ದೀರಾ?
ಕನ್ನಡ ಮಾಡಿ ಸರ್, ಕನ್ನಡವಾ ಮಾಡಿಸಿ.
ಈಗ ಒಂದ್ ಗಂಟೆ ಬಿಟ್ಕೊಂಡ್ ಬರ್ತೀನಿ, ಹೋಗೋಣ, ತೋರಿಸ್ತೀನಿ ಅಲ್ಲಿ.
ಇಲ್ಲಿ ಬನ್ನಿ, ಕನ್ನಡ ನೇಮ್ ಮಾಡಿದೆ ಸರ್ಕಾರ ಆದೇಶ ಮಾಡಿಲ್ವಾ?
ಯಾವ್ದು ಹೇಳಿ ಬರ್ತೀನಿ. ಸಪೋರ್ಟ್ ಮಾಡೋಕೆ ಅವ್ರು ಹಂಗೆ ಬರೆಯೋದು.
ಸರ್ಕಾರ ಆದೇಶ ಮಾಡೈತೆ, ಪೇರೆಂಟ್ಸ್
ಏ ಅಣ್ಣ, ಕಾರ್ಯಕ್ರಮ ನಿಲ್ಸಿ ಅಂತ ಹೇಳ್ತಾ ಇಲ್ಲ ನಾನು.
ಆಯ್ತಾ? ಇಂಗ್ಲಿಷ್ ಹಾಕ್ಬೇಡಿ ಅಂತ ಹೇಳ್ತಿರೋದು.
ಆಯ್ತಾ? ಇಂಗ್ಲಿಷ್ ಹಾಕ್ಬೇಡಿ, ಇಂಗ್ಲಿಷ್ ಹಾಕ್ಬೇಡಿ.
ಕರ್ನಾಟಕ ಸರ್ಕಾರ ಏನ್ ಹೇಳಿದಾರೆ ಸರ್ ನಿಮ್ಗೆ?
ರೇ ಅಣ್ಣ, ನೀನು ಬಾರಣ.
ಕರ್ನಾಟಕ ಸರ್ಕಾರ ಏನ್ ಹೇಳಿದೆ?
ಕರ್ನಾಟಕ ಸರ್ಕಾರ ಏನ್ ಹೇಳ್ತಾರ? ಸರ್ಕಾರ ಏನ್ ಹೇಳ್ತೆ?
ಯಾವ ಸ್ಕೂಲ್ ಇದು? ಎಲ್ಲಿಂದ ಬಂದಿದ್ದೀರಾ ನೀವು? ಎಲ್ಲಿಂದ ಬಂದಿದ್ದೀರಾ ನೀವು? ಕನ್ನಡದಲ್ಲಿ ಬಂದಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ ನೀವು? ಮತ್ತೆ ಏನ್ ಮತ್ತೆ ಏನ್ ಕನ್ನಡದ ಮೇಡಮ್ ಮಾತಾಡ್ತಾ ಇದ್ದಾರೆ, ನಾನು ಅವ್ರಿಗೆ ಸ್ವಾಗತ ಕೊಡ್ತೀನಿ. ಇಷ್ಟೊತ್ತು ನಾನು ಅಲ್ಲಿ ನಿಂತು ಕೇಳಿದ್ದೀನಿ, ಕನ್ನಡದಲ್ಲಿ ಮಾತಾಡಿದ್ದೀರಾ ನೀವು? ಕ- ರೇ, ನಾನು ಮೇಡಮಿಗೆ ಕ್ಷಮೆ ಕೇಳ್ತೀನಿ ಅಂದ್ರೆ ಅವ್ರು ಕನ್ನಡದಲ್ಲಿ ಮಾತಾಡೋರು. ಈಗ ಸ್ಪೀಚ್ ಇಷ್ಟೊತ್ತು ಸ್ಪೀಚ್ ಮಾಡ್ತಾ ಇದ್ರಲ್ಲ, ಯಾರ್ರೀ ಅವರು ಹೇಳಿ? ಇಷ್ಟೊತ್ತು ಸ್ಪೀಚ್ ಮಾಡ್ತಾ ಇದ್ರಲ್ಲ, ಒಂದೇ ಒಂದು ಪದ ಕನ್ನಡ ಮಾತಾಡಿದ್ದೀರಾ? ಒಂದೇ ಒಂದು ಪದ ಕನ್ನಡ ಮಾತಾಡಿದ್ದೀರಾ? ಆಯ್ತು, ನೀವಿಲ್ಲಿ ಸಮಾಧಾನ ಬೇಡ, ಸಮಾಧಾನ ಬೇಡ. ಯಾರು ಇಂಗ್ಲಿಷ್ ಮಕ್ಳು, ಬ್ರಿಟಿಷ್ ಹುಟ್ಟಿರೋ ಮಕ್ಳು ಏನಾರು ಬಂದು ಓದ್ತಾವ್ರ ಇಲ್ಲಿ? ಬ್ರಿಟಿಷ್ ಮಕ್ಳು ಏನಾರು ಬಂದು ಓದ್ತಾವ್ರಾ? ಬ್ರಿಟಿಷ್ ಮಕ್ಳು ಬಂದು ಓದ್ತಾ ಇದಾರಾ? ಯಾಕೆ ಕನ್ನಡದಲ್ಲಿ ಕನ್ನಡ ಮಾತಾಡಿ. ಅವ್ರೇ ಅವ್ರ ತಂದೆ ತಾಯಿಗಳು ಕನ್ನಡದಲ್ಲಿ ಮಾತಾಡ್ಲಿ ಅಂತ ಎಷ್ಟೋ ಲಕ್ಷ ಕೊಟ್ಟಿರ್ತಾರೆ. ಇಂಗ್ಲೀಷಲ್ಲಿ ಪದ ಕಲಿಬೇಕಾ? ಇಂಗ್ಲೀಷಲ್ಲಿ ಎಷ್ಟು ಕಲಿಸ್ಬೇಕು ಕಲಿಸಿ ಅದನ್ನ. ಮೇಡಮ್ ಬೇಡ ಬೇಡ ನಿಮಗೆ. ಅಲ್ಲಾಕಿ ಅಲ್ಲಾಕಿ ಸುಸ್ವಾಗತ ಹಾಕಿ. ಬೇಡ, ನೀವು ಇಲ್ಲ ಹಾಕಿರೋದು ನೀವು ಬೇಡ. ಸುಸ್ವಾಗತ ಹಾಕಿ, ಸುಸ್ವಾಗತ ಹಾಕಿ, ಅಲ್ಲಿ ಸುಸ್ವಾಗತ ಹಾಕಿ. ಯಾಕೆ ಹಾಕಲ್ಲ ಸುಸ್ವಾಗತ ನೀವು? ಸುಸ್ವಾಗತ ಯಾಕೆ ಹಾಕಲ್ಲ ನೀವು?
ಹೊರಗಡೆ ಸುಸ್ವಾಗತ ಆಗಿದ್ರೆ ಮೇಡಮ್ ಕನ್ನಡದಲ್ಲಿ, ಮತ್ತೆ ಎಲ್ಲ ಇಂಗ್ಲೀಷಲ್ಲಿ ಅಲ್ವಾ?
ಸುಸ್ವಾಗತ ಯಾಕೆ ಹಾಕಲ್ಲ ನೀವು ಹೊರಗಡೆ? ಸುಸ್ವಾಗತ ನೀವು ಕನ್ನಡದವರ ಅಥವಾ ಬ್ರಿಟಿಷ್?
ಇಂಗ್ಲೀಷಲ್ಲಿ ಮಾಡ್ತೀರಾ, ಇಂಗ್ಲೀಷಲ್ಲಿ ಮಾತಾಡ್ತೀರಾ, ಕನ್ನಡ ಯಾರು ಇಲ್ವಾ ಹಂಗಿದ್ರೆ?
ನನಗೆ ಅದೆಲ್ಲ ಬೇಡ. ನೀವು ಕನ್ನಡದವರ ಬ್ರಿಟಿಷ? ಮತ್ತೆ ಮತ್ತೆ ಹೇಳಿ, ಮತ್ತೆ ಹೇಳಿ, ಮತ್ತೆ ಬೇಡ ನನಗೆ ಕಾರ್ಯಕ್ರಮ ಬೇಡ.
ಹೇಳಿ. ಮತ್ತೆ ನೀವು ಕನ್ನಡ ಯಾಕಿಲ್ಲ ಅಂದ್ಬಿಟ್ಟು ಬರೀ ಇಂಗ್ಲೀಷೇ ಮಾತಾಡ್ಬಿಟ್ಟು ಯಾರು ಕೇಳ್ತಾರೆ? ಬೇಡ, ಕ್ಲೋಸ್ ಮಾಡಿ ಸರ್, ಕ್ಲೋಸ್ ಮಾಡಿ.
ಹಾಕಿ, ಇವಾಗ ಹಾಕ್ಬೇಕೀಗ.
ಸ್ಕೂಲ್ ಡೇ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಯ್ತು ಅಂದ್ರೆ, ಕಲಾಭವನದಲ್ಲಿ ಪ್ರತಿ ಸ್ಕೂಲ್ನವ್ರಿಗೂ ಯೂನಿಯನ್ ಇದೆಯಂತೆ. ಪ್ರತಿ ಯೂನಿಯನ್ವರ್ಗೂ ಹೇಳಿದ್ವಿ, ಎಲ್ಲ ಮಾಡಿದ್ವಿ. ಆದ್ರೂ ಇವ್ರು ಏನ್ ಮಾಡ್ತಾವ್ರೆ, ಕನ್ನಡ ಇಂಚೆನೆ ಬಿಡ್ತಾವ್ರೆ. ಇದೇನೋ ಬರೀ ಇಂಗ್ಲೀಷು. ಏಕೆ ಮಾತಾಡೋದು ಇಂಗ್ಲೀಷು, ಡ್ಯಾನ್ಸ್ ಇಂಗ್ಲೀಷು, ಎಲ್ಲ ಇಂಗ್ಲೀಷು. ಹುಟ್ಟಿರೋದು ಇಂಗ್ಲೀಷ್ನವ್ರಿಗೆ ಅವರು. ಏ ಕನ್ನಡ ಮಾತಾಡಂಗಿಲ್ವಾ? ಕನ್ನಡ ಬೋರ್ಡ್ ಹಾಕಂಗಿಲ್ವಾ? ಸರ್ಕಾರನೇ ಆದೇಶ ಮಾಡಿದೆ, ನೈಂಟಿ ಪರ್ಸೆಂಟ್ ಕನ್ನಡ ಇರಬೇಕು, ತೊಂಬತ್ತು ಪರ್ಸೆಂಟು ಮತ್ತೆ ಇನ್ನು ಇಪ್ಪತ್ತು ಪರ್ಸೆಂಟ್ ಇದಿರಬೇಕು ಅಂತೇಳಿ ಆರ್ಡರ್ ಮಾಡಿದೆ. ಆದ್ರೂ ಇವರು ಅದನ್ನು ಪಾಲಿಸ್ತಾ ಪಾಲನೆ ಮಾಡ್ತಾ ಇಲ್ಲ. ಇಲ್ಲಿ ಕಲಾ ಇದ್ರಲ್ಲಿ ಏನಾಗಿದೆ, ಕಲಾಭವನದಲ್ಲಿ ಸಾಹಿತ್ಯ ಪರಿಷತ್ತಲ್ಲಿ ಏನಾಗಿದೆ ಅಂತಂದ್ರೆ, ಅವ್ರಿಗೆ ದುಡ್ಡು ಬರಬೇಕು, ಸರ್ಕಾರ ದುಡ್ಡು ಬರಬೇಕು. ಯಾವುದೇ ಫಂಕ್ಷನ್ ಆಗಲಿ, ಇಂಗ್ಲೀಷ್ನರಲ್ಲಿ ಆಗಲಿ, ಹಿಂದಿಲಾರ ಆಗಲಿ, ತೆಲುಗರ ಆಗಲಿ, ಒಟ್ಟೆ ದುಡ್ಡು ಬರಬೇಕು, ಅವ್ರು ಕೊಡ್ತಾ ಇದ್ದಾರೆ. ದಯಮಾಡಿ ತಾರಾನಾಥ್ ಅವ್ರಿಗೆ ಹೇಳ್ತಾ ಇದ್ದೀವಿ ಮತ್ತು ನಮ್ಮ ಮಾನ್ಯ ಇವ್ರಿಗೆ ಹೇಳ್ತಾ ಅದಕ್ಕೆ ಇವ್ರಿಗೆ ಹೇಳ್ತಾ ಇದ್ದೀವಿ, ಡಿ ಸಿ ಅವ್ರ ಡಿ ಸಿ ಅವ್ರಿಗೆ ಹೇಳ್ತಾ ಇದ್ದೀವಿ. ದಯಮಾಡಿ ಮೇಡಮ್, ಇದನ್ನ ನೀವು ಇಲ್ಲಿಗೆ ಆಕ್ಷನ್ ತಗೊಂಡು ಇದನ್ನ ಖುದ್ದಾಗಿ ಬಂದು ಪರಿಶೀಲನೆ ಮಾಡಬೇಕು. ಇಲ್ಲಿ ಏನಾಗಿದೆ ಅಂದ್ರೆ, ದುಡ್ಡು ತಗೋತಾರೆ, ಹಿಂದಿಲಾರ ಹಾಕಿ, ಈ ತಮಿಳಾರ ಹಾಕಿ, ಏನಾರ ಹಾಕೊಳ್ಳಿ, ಒಟ್ಟೆ ದುಡ್ಡು ಬೇಕು. ದಯಮಾಡಿ ಮುಂದಿನ ದಿನಗಳಲ್ಲಿ ಆ ಥರ ಆದ್ರೆ ನಾವು ಇದೇ ತರ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಅಂತ ಎಚ್ಚರಿಕೆ ಮಾಡ್ತೀವಿ.
ರೈತರ ಕೃಷಿ ಚಟುವಟಿಕೆಗಳಿಗೆ ನಿರಂತರ ಹಾಗೂ ಸಮರ್ಪಕ ವಿದ್ಯುತ್ ಪೂರೈಕೆಯನ್ನ ಒದಗಿಸುವ ಉದ್ದೇಶದಿಂದ ಹೆಚ್ಚುವರಿ ವಿದ್ಯುತ್ ಸಬ್ ಸ್ಟೇಷನ್ಗಳನ್ನು ಸ್ಥಾಪಿಸಲು ರಾಜ್ಯ ಸರ್ಕಾರದಿಂದ ನೂರ ಮೂವತ್ಮೂರು ಕೋಟಿ ಐವತ್ಮೂರು ಲಕ್ಷಗಳ ಅನುದಾನಕ್ಕೆ ಅನುಮೋದನೆ ಲಭಿಸಿದೆ ಎಂದು ಮಾಜಿ ಸಚಿವ ಬಿ ಶಿವರಾಮ್ ಅವರು ತಿಳಿಸಿದರು.
ಪಟ್ಟಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮಹತ್ವದ ಯೋಜನೆಯಡಿ ಗೆಂಡೆಹಳ್ಳಿ, ಬಿಕ್ಕೋಡು ಹಾಗೂ ಹನಿಕೆ ಪ್ರದೇಶಗಳಿಗೆ ಹೊಸ ವಿದ್ಯುತ್ ಸಬ್ಸ್ಟೇಷನ್ಗಳನ್ನು ಮಂಜೂರು ಮಾಡಲಾಗಿದ್ದು, ಅಡಗೂರು ಗ್ರಾಮದಲ್ಲಿ ಈಗಾಗಲೇ ಕಾಮಗಾರಿ ಆರಂಭವಾಗಿದೆ ಎಂದರು. ಕೃಷಿ ಪ್ರದೇಶಗಳಲ್ಲಿ ವರ್ಷಗಳಿಂದಲೂ ವಿದ್ಯುತ್ ಕೊರತೆ, ಕಡಿಮೆ ವೋಲ್ಟೇಜ್ ಹಾಗೂ ನಿರಂತರ ವಿದ್ಯುತ್ ವ್ಯತ್ಯಯಗಳಿಂದ ರೈತರು ತೀವ್ರ ಸಮಸ್ಯೆ ಎದುರಿಸುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನ ಸೆಳೆದು ರೈತರ ಹಿತದೃಷ್ಟಿಯಿಂದ ಈ ಯೋಜನೆಯನ್ನ ಅನುಮೋದಿಸಲಾಗಿತ್ತು. ಇದರಿಂದ ನೂರಾರು ಎಕರೆ ಕೃಷಿ ಭೂಮಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಸಾಧ್ಯವಾಗಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕೆಡಿಪಿ ಸದಸ್ಯ ಚೇತನ್, ಬೆಕ್ಕೋಡು ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲೇಶ್, ಕಾಂಗ್ರೆಸ್ ಮುಖಂಡ ನಾಗೇಶ್ ಹಾಜರಿದ್ದರು.
ಬರ್ತಾರೆ, ಕಾಂಟ್ರಾಕ್ಟರ್ಗಳು ಬರ್ತಾರೆ. ಈಗ ಯಾರ್ಯಾರು ಯಾರ್ಯಾರು ಪಾರ್ಟ್ನರ್ ಜೊತೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾ ನಮಗೆ? ಹೇಳಿ. ಯಾರನ್ನೂ ಹಾಕಕ್ ಬಿಡಲ್ಲ. ಏಯ್, ನಾನು ಹೇಳಿದರೆ ಹಾಕ್ಬೇಕು ಅಂತಾರೆ. ಯಾಕೆ ಇದು ಇದು ಕೇಳಿದರೆ ಹೋಗ್ಲಿ, ಈ ಮಾತಾರ ಕೇಳಿದಿರ ನಡೀತಾ ಇರೋದು ವಿದ್ಯಮಾನವ ಕಾಂಟ್ರಾಕ್ಟರ್ ಬೈಲಾರವ, ನಾನು ಹೇಳ್ದೇನೆ ಹಾಕ್ಬೇಕು ಅಂತಾರೆ. ಯಾಕಪ್ಪ? ಹೌದಲ್ವ? See, let us think you are all local representative. ಮಾಧ್ಯಮದಲ್ಲಿ ನೀವೆಲ್ಲ ಹೊರಗಡೆ ಯಾರೂ ಇಲ್ಲ, ಅಫಿಷಿಯಲ್ಸ್ ಹೊರಗಡೆ ಬಾಯಿ ಬಿಡೋಕ್ಕಾಗಲ್ಲ, ನಿಮ್ಗೇನಿಲ್ಲ, ನೀವು ನೋಡ್ತಾ ಇರೋ ನಿಮಗೂ ಅನಿವಾರ್ಯ. ನೆನ್ನೆ ಎಂ ಆರ್ ವೆಂಕಟೇಶ್ ಅಭಿವೃದ್ಧಿಗಾಗಿ, ಯಾವ್ದು ಇದೆಲ್ಲ ಅಭಿವೃದ್ಧಿ ಅಲ್ವಾ? ಬೇಸಿಕ್ ಯಾವುದು ಅಭಿವೃದ್ಧಿಗೆ? ಅದ್ರ ಬಗ್ಗೆ ಒಂದಿಷ್ಟು ಒಂದು ಮಾತು ಆಡಲೇ ಇಲ್ಲಪ್ಪ ಎಲ್ಲಿ. ಬರೀ ಚರಂಡಿ ಮಾತಾಡಿತ್ತು. ಅದೆಲ್ಲ ಹೊಸ ಬಸ್ ಸ್ಟ್ಯಾಂಡ್ ಬರುತ್ತೆ ಅಂತ ಅದೆಲ್ಲ ಹೋಯ್ತು ಗೊತ್ತಾಗಿಲ್ಲ. ಈಗ ಇನ್ನೊಂದು ಹೊಳೆ ಬೀದಿ ಒಂದು ಇಟ್ಕೊಂಡ್ಬಿಟ್ಟವ್ರೆ, ಫ್ಲೈಓವರ್ ಹಳೆ ಬೀದಿ. ಇನ್ನಲ್ಲಿ ಹೊಸ ಮನೆ ಒಡಿಸಿ ಹಾಕ್ಬೇಕು. ಈಗ ಮಾಡಿರೋ ರಸ್ತೆದನ್ನೇ ಬಿಡಿಸಿಲ್ಲ ಮನೆಗಳನ್ನ, ರೋಡ್ ಕ್ಲಿಯರ್ ಆಗಿಲ್ಲ. ಸೇತುವೆ ಮಾಡಿದ್ರೆ ಹೊರತು ಎನ್ ಎಚ್ದು ರೋಡು ಕ್ಲಿಯರೆನ್ಸ್ ಇಲ್ಲ ಅಂದರೆ ಟ್ರಾಫಿಕ್ ಜಾಮ್ ಅದೇನು ಬಗೆಹರಿಲಿಲ್ಲ. ಪ್ರವಾಸಿಗರ ಕೇಂದ್ರ, ಇತಿಹಾಸ, ಆದರೆ ರಸ್ತೆ ಇರೋದನ್ನೇ ಸರಿಪಡಿಸೋಕ್ಕಾಗಿರಲ್ಲ ನಿಮ್ಮ ಕೈಲಿ. ಟ್ರಾಫಿಕ್ ಜಾಮ್ ಅವಾಯ್ಡ್ ಮಾಡೋಕ್ಕೆ ಏನು ಮಾಡಬೇಕು? ಕ್ಲಿಯರ್ ಮಾಡಿಸಿ ಮೊದಲು, ಅದನ್ನ ನಿಂತು ಹೋಗ್ಲಿ. ಇವತ್ತೆಲ್ಲ ನಾಳೆ ತೆಗಿಲೇಬೇಕಾ ಮನೇನ ಅಲ್ಲಿ? ಹೌದಾ ಅಲ್ವೋ? ಆಗ್ಲೇಬೇಕಾ ಕೆಲಸ ಅಲ್ವೋ? ಅದನ್ನು ಕ್ಲಿಯರ್ ಮಾಡಿ ಮೊದಲು ಓಡಾಡೋದು ಮಾಡಿ ಜನಕ್ಕೆ. ಇದನ್ನು ಮಾಡಿ ಅಲ್ಲಿ ಓಡಾಡ್ದಾಗ ಮತ್ತೆ ಜನನ ಮನೆ ತೆಗಿಸ್ತಾ ಹೋದ್ರೆ ಏನು ಮಾಡ್ಕೋತೀರಿ?
ಸರ್, ಅವರೇ ಹೇಳಿ.
ಸ್ಟೇ ಅಂದ್ರಲ್ಲ, ಕೊಡಿಸ್ಬೋದಾಯ್ತಲ್ಲ, ಹೌದಾ ಅಲ್ವಾ? ಫಸ್ಟ್ ಪ್ರಯಾರಿಟಿ ಯಾವ್ದಕ್ಕೆ ಹೋಗ್ಬೇಕು? ಅದೇ ನೀವು ಹೇಳಿದ ಮಾತು. ಮತ್ತೆ ಎರಡನೇ ಸಾರಿ ಈಗ ಅಲ್ಲಿ ಸೇತುವೆ ಕಟ್ಟಾದ್ಮೇಲೆ ಪರಿಹಾರ ಕೊಡದವ್ರು ಜನ ಬಿಡ್ತಾರ? ಮತ್ತೆ ಅದೇ ಸ್ಥಿತಿ ನಿರ್ಮಾಣ ಆಗೋದಾದ್ರೆ ಅವಶ್ಯಕತೆ ಏನಿದೆ? ಜೆ ಕೆ ಪವರ್ಸ್ ಲಿಮಿಟೆಡ್ ಬಸವನಗುಡಿಯವರು ಹದಿನೆಂಟು ತಿಂಗಳ ಅವಧಿ ಕೊಟ್ಟಿದ್ದಾರೆ. Letter of intent L O C to be issue. ನಿನ್ನೆ ನೋಡಿಲ್ಲ ಗೊಂದಲ, ಇದ್ದವರು ಇಶ್ಯೂ ಆಗಿಬಿಡೋದು. ಇದ ಈಗ ಲೆಟರ್ ಆಫ್ ಇಂಡೆಂಟ್ ಇಶ್ಯೂ ಆಗಬೇಕು. ನಿನ್ನೆ ಅಸೆಂಬ್ಲಿ ಗೊಂದಲ ನೋಡಿದ್ರಲ್ವಾ, ಅಲ್ಲವ್ರು ಇಶ್ಯೂ ಆಗೋದು. ಬೋರ್ಡ್ ಮೀಟಿಂಗ್ ಇತ್ತು ನಿನ್ನೆ, ಅದು ಪೋಸ್ಟ್ಪೋನ್ ಆಯಿತು ನಿನ್ನೆ ಗೊಂದಲದಲ್ಲಿ. ಆ ಬೋರ್ಡ್ ಮೀಟಿಂಗ್ ಆದರೆ ಇದು ಕೆಲಸ ಅವ್ರಿಗೆ ಸೇಮ್. ಈಗ ಅನಿಕೇತ್ ನಾನು ಏನು ತೋರಿಸಿದೆ, ಹದಿಮೂರು ಪುಟದ ಒಂದು ಕಂಡೀಷನಲ್ಲಿ ಇದೆಲ್ಲ ಕೊಟ್ಟಿದ್ದಾರೆ, ಆ ಥರ ಇಶ್ಯೂ ಆಗುತ್ತೆ. ಬಿಕ್ಕೋಡ್ದು ಕೂಡ ಪ್ರಾರಂಭ ಆಗೋ ಹಂತಕ್ಕೆ ಬಂದು ಭಾಳ ವರ್ಷದಿಂದ ಆ ಬಿಕ್ಕೋಡನವರ ಪರಿಸ್ಥಿತಿ ಭಾಳ ಚಿಂತಾಜನಕ. ಇದು ಸ್ವಲ್ಪ ದೊಡ್ಡ ಕೆಲಸನೇ, ಭಾಳ ಲೆಂತು ಉದ್ದ ಇದೆ. ಒಂಬತ್ತು ಪಾಯಿಂಟ್ ಆರು ಐದು ಕಿಲೋಮೀಟರ್ ಉದ್ದದ ಅರವತ್ತಾರು ಕೆ ವಿ ಲೇ ಲೋ ಪ್ರಸರಣ ಮಾರ್ಗದೊಂದಿಗೆ ಸ್ಥಾಪಿಸುವುದು. ಇದು ಎರಡನೇದು. ಕ್ಲಿಯರ್ ಆಯ್ತಾ? ಕೊಡಪ್ಪ, ಇವ ಎಲ್ಲರಿಗೂ ಕೊಟ್ಟಿಯಾ?
ಈಗ ಮತ್ತೊಮ್ಮೆ ಹೆಡ್ಲೈನ್.
ಯಶ್ ತಾಯಿ ಸೈಟ್ ಒತ್ತುವರಿ ಮಾಡಿದ್ದಾರೆಂಬ ಆರೋಪ ಪ್ರಕರಣ. ಯಶ್ ತಾಯಿ ಮತ್ತು ಜಿಪಿಎ ಹೋಲ್ಡರ್ ದೇವರಾಜು ನಡುವೆ ವಾಗ್ವಾದ. ಈ ಹಿಂದೆ ಕಾಂಪೌಂಡ್ ತೆರವು ಮಾಡಿದ್ದ ದೇವರಾಜ್ ಈಗ ಮತ್ತೆ ಕಾಂಪೌಂಡ್ ಹಾಕಲು ಮುಂದಾಗಿದ್ದ ಯಶ್ ತಾಯಿ ಪುಷ್ಪ ಅಕ್ರಮ ಪ್ರವೇಶಿಸಿದ್ದಾನೆ ಎಂದು ದೇವರಾಜ್ ವಿರುದ್ಧ ಯಶ್ ತಾಯಿ ಆಕ್ರೋಶ. ಅಂಗಡಿಯಲ್ಲಿ ಸಾವಿರ ಸಾವಿರ ದಿನಸಿ ವಸ್ತು ಖರೀದಿ ಮಾಡಿ ಕಳ್ಳಾಟ. ನಾಲ್ಕೂವರೆ ಸಾವಿರ ದಿನಸಿ ವಸ್ತು ಖರೀದಿ ಮಾಡಿ ಗೂಗಲ್ ಪೇ ಆಗಿದೆ ಎಂದು ತೋರಿಸಿ ಎಸ್ಕೇಪ್. ಹಾಸನದ ಬೋನಹಳ್ಳಿ ಬೈಪಾಸ್ನಲ್ಲಿರೋ ಲಕ್ಷ್ಮೀದೇವಿರಮ್ಮ ಎಂಬ ಅಂಗಡಿಯಲ್ಲಿ ಘಟನೆ. ಕಾಡಾನೆಗಳು ಬರುತ್ತಿರುವುದನ್ನ ಸರಿಯಾಗಿ ಗಮನಿಸದೆ ಎರಡು ಕಾಡಾನೆಗಳ ನಡುವೆ ಸಿಲುಕಿದ ಸವಾರರು. ತಪ್ಪಿಸಿಕೊಂಡು ಬಂದ ರೋಚಕ ದೃಶ್ಯ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ಬೇಲೂರು ತಾಲೂಕಿನ ಅರೆಹಳ್ಳಿ ಮುಖ್ಯ ರಸ್ತೆಯಲ್ಲಿ ಘಟನೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ, ಪಯಣ ನಿಮ್ಮೊಂದಿಗೆ.